ನನ್ನ ಹೆಸರು ಸಂಜಯ್ ಆರ್ ಆರ್. ನಾನು ಹಾಡುತ್ತಿರುವ ಹಾಡು ಹೆಣ್ಣೆಂದರೆ ದೀಪವು, ರಚನೆ ರಮೇಶ್ ಗಬ್ಬೂರು. ಹೆಣ್ಣೆಂದರೆ ದೀಪವು ಬೆಂಕಿಯಲ್ಲ ಬೆಳಕು, ಹೆಣ್ಣೆಂದರೆ ಪ್ರೀತಿಯು ಮಮತೆ ಎಂಬ ಮುಗಿಲು. ತಾಯಿ ಕರುಳಿದು ಆಕಾಶದಷ್ಟು ಅಗಲ, ಅಪರಿಮಿತದ ಕತ್ತಲೆ ಒಳಗ ವಿಪರೀತದ ಬೆಳಗ, ಅಪರಿಮಿತದ ಕತ್ತಲೆ ಒಳಗ ವಿಪರೀತದ ಬೆಳಗ. ಹೆಣ್ಣೆಂದರೆ ದೀಪವು ಬೆಂಕಿಯಲ್ಲ ಬೆಳಕು, ಹೆಣ್ಣೆಂದರೆ ಪ್ರೀತಿಯು ಮಮತೆ ಎಂಬ ಮುಗಿಲು. ತಾಯಿ ಕರುಳಿದು ಆಕಾಶದಷ್ಟು ಅಗಲ, ಅಪರಿಮಿತದ ಕತ್ತಲೆ ಒಳಗ ವಿಪರೀತದ ಬೆಳಗ, ಅಪರಿಮಿತದ ಕತ್ತಲೆ ಒಳಗ ವಿಪರೀತದ ಬೆಳಗ. ಬೆಳಕ ನೀಡಿದೆವು ಬೆಂಕಿ ಹಚ್ಚಿದಿರಿ ಯಾಕೆ ನೀವು ಯಾಕೆ, ತುತ್ತು ನೀಡಿದೆವು ಕತ್ತು ಇಸಿಕಿದಿರಿ ಯಾಕೆ ನೀ ಯಾಕೆ. ಬನ್ನಿ ಸಾಗೋಣ ಮುಂದೆ ಇರಿಸೋಣ ಹೆಜ್ಜೆಗಳ ನಾವು ಹೆಜ್ಜೆಗಳ, ಪ್ರೀತಿಯ ನಡೆಸುತ್ತ ನಾದ ಚೆಲ್ಲೋಣ ಗೆಜ್ಜೆಗಳ. ತಾಯಿ ಕರುಳಿದು ಆಕಾಶದಷ್ಟು ಅಗಲ, ಅಪರಿಮಿತದ ಕತ್ತಲೆ ಒಳಗ ವಿಪರೀತದ ಬೆಳಗ, ಅಪರಿಮಿತದ ಕತ್ತಲೆ ಒಳಗ ವಿಪರೀತದ ಬೆಳಗ. ಹೆಣ್ಣೆಂದರೆ ದೀಪವು ಬೆಂಕಿಯಲ್ಲ ಬೆಳಕು, ಹೆಣ್ಣೆಂದರೆ ಪ್ರೀತಿಯು ಮಮತೆ ಎಂಬ ಮುಗಿಲು. ದೇಹಕ್ಕೆ ಬರೆದ ನೂರು ಕತೆಗಳ ಅಳೆಸುತ್ತ ನಾವು ಅಲೆಸುತ್ತ, ತಲೆ ಮೇಲಿನ ಗೊಡ್ಡು ಭಾರವ ಇಳಿಸುತ್ತ ನಾವು ಇಳಿಸುತ್ತ, ಬಿಟ್ಟು ಬಾನಿ ದಿಟ್ಟ ಹೆಜ್ಜೆಗಳ ಹಿಡತಾ ನೀ ಹಿಡತಾ, ಬೆಳದಿಂಗಳ ಬೆಳಕನು ಅಂಗಳಕ್ಕೆ ಚೆಲ್ಲುತ್ತಾ. ತಾಯಿ ಕರುಳಿದು ಆಕಾಶದಷ್ಟು ಅಗಲ, ಅಪರಿಮಿತದ ಕತ್ತಲೆ ಒಳಗ ವಿಪರೀತದ ಬೆಳಗ, ಅಪರಿಮಿತದ ಕತ್ತಲೆ ಒಳಗ ವಿಪರೀತದ ಬೆಳಗ. ಹೆಣ್ಣೆಂದರೆ ದೀಪವು ಬೆಂಕಿಯಲ್ಲ ಬೆಳಕು, ಹೆಣ್ಣೆಂದರೆ ಪ್ರೀತಿಯು ಮಮತೆ ಎಂಬ ಮುಗಿಲು. ಅಚ್ಚಿಟ್ಟ ದೀಪಗಳು ಕೋಟಿ ಮನಸ್ಸುಗಳ ಬೆಳಗಲು, ದೀಪ ಬೆಳಗಲು. ನೀನೊಂದೇ ಸಾಕು ಮುನ್ನುಗ್ಗಿ ಬಾ ದೃಢ ಹೆಜ್ಜೆಯಳು, ದೃಢ ಹೆಜ್ಜೆಯಳು. ಆಕಾಶವೇ ನಮ್ಮಯ ವಸ್ತಿಲಾಗಲಿ, ನಮ್ಮ ವಸ್ತಿಲಾಗಲಿ. ಪ್ರೀತಿಯ ಬಣ್ಣ ಕನಸಿನ ಕುಂಚ ಸೇರಿ ಹಾಡಲಿ. ತಾಯಿ ಕರುಳಿದು ಆಕಾಶದಷ್ಟು ಅಗಲ, ಅಪರಿಮಿತದ ಕತ್ತಲೆ ಒಳಗ ವಿಪರೀತದ ಬೆಳಗ, ಅಪರಿಮಿತದ ಕತ್ತಲೆ ಒಳಗ ವಿಪರೀತದ ಬೆಳಗ. ಹೆಣ್ಣೆಂದರೆ ದೀಪವು ಬೆಂಕಿಯಲ್ಲ ಬೆಳಕು, ಹೆಣ್ಣೆಂದರೆ ಪ್ರೀತಿಯು ಮಮತೆ ಎಂಬ ಮುಗಿಲು. ನಮ್ಮ ಮಗಳಿವಳು ಜಗಕ್ಕೆ ಬೆಳಕಾಗಿ ಹರಡಲಿ, ಬೆಳಕು ಹರಡಲಿ. ನಮ್ಮ ದೇಹವಿದು ನಮ್ಮ ಹಕ್ಕಾಗಿ ಉಳಿಯಲಿ, ಹಕ್ಕು ಉಳಿಯಲಿ. ಸಮತೆಯನ್ನು ಸಾರೋಣ ಸಾಗಿ ಬಾ, ನೀನು ಸಾಗಿ ಬಾ. ಸಮತೆಯನ್ನು ಹಂಚೋಣ ಜೊತೆಗೆ ಬಾ. ತಾಯಿ ಕರುಳಿದು ಆಕಾಶದಷ್ಟು ಅಗಲ, ಅಪರಿಮಿತದ ಕತ್ತಲೆ ಒಳಗ ವಿಪರೀತದ ಬೆಳಗ, ಅಪರಿಮಿತದ ಕತ್ತಲೆ ಒಳಗ ವಿಪರೀತದ ಬೆಳಗ.